SP ನ್ಯೂಸ್ಗೆ ಸ್ವಾಗತ. ಮುಳಬಾಗಿಲು ನಗರದ ಪ್ರತಿಷ್ಠಿತ ಡಿವಿ ಗುಂಡಪ್ಪ ಶಾಲೆಯಲ್ಲಿ ನಗರಸಭೆ ಸದಸ್ಯರಾಗಿದ್ದ ದಿವಂಗತ ರಾಜಶೇಖರ್ ಅವರ ಕುಟುಂಬಸ್ಥರು ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಧಿಕಾ ರಾಜಶೇಖರ್ ಅವರು, ನಮ್ಮ ಪತಿಯವರಾದ ರಾಜಶೇಖರ್ ಅವರು ವಿದ್ಯಾಭ್ಯಾಸ ಮಾಡಿದ ಶಾಲೆ ಇದು. ಅವರು ಜೀವಿಸಿದ್ದ ದಿನಗಳಲ್ಲಿ ಈ ಶಾಲೆಯ ಬಗ್ಗೆ ಅಪಾರವಾದ ಪ್ರೀತಿ, ಪ್ರೇಮ ಮತ್ತು ಗೌರವವನ್ನ ಬೆಳೆಸಿಕೊಂಡಿದ್ರು. ಅವರು ಸಹ ಡಿವಿ ಗುಂಡಪ್ಪ ಶಾಲೆಗೆ ತಮ್ಮ ಕೈಲಾದ ಅಳಿಲು ಸೇವೆಯನ್ನ ಮಾಡಿಕೊಂಡು ಬರುತ್ತಿದ್ರು. ಆದ್ದರಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ ವಿತರಣೆ ಮಾಡಲಾಗಿದೆ. ಎಲ್ಲ ಮಕ್ಕಳು ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ವಿದ್ಯಾಭ್ಯಾಸ ಪಡೆಯಬೇಕೆಂದು ತಿಳಿಸಿದರು. DVG ಶಾಲೆಯ ಮುಖ್ಯ ಶಿಕ್ಷಕರಾದ ಸೊಣ್ಣಪ್ಪ ಮಾತನಾಡಿ, ಇಲ್ಲಿನ ನಮ್ಮ ಶಾಲೆಯ ಸರ್ವತೋಮುಖ ಬೆಳವಣಿಗೆಗೆ ದಿವಂಗತ ರಾಜಶೇಖರ್ ಅವರ ಸೇವೆ ಮತ್ತು ಕೊಡುಗೆ ಅಪಾರವಾಗಿದೆ. ಅವರು ನಮಗೆ ಸಹೋದರರಂತೆ ಒಳ್ಳೆಯ ಮಾರ್ಗದರ್ಶನ ನೀಡುತ್ತಿದ್ರು. ಅವರ ನೆನಪಿನಲ್ಲಿ ಕುಟುಂಬದ ಸದಸ್ಯರು ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ನೀಡುತ್ತಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು. ವರದಿ ಸೋಮಶೇಖರ್, ಮುಳಬಾಗಿಲು.
ಇವತ್ತು ನಮ್ಮವರ ಹುಟ್ಟುಹಬ್ಬ. ಅವರು ಇದೇ ಶಾಲೆಯಲ್ಲಿ ಓದಿ, ಇದೇ ಶಾಲೆಯಲ್ಲಿ ವಿದ್ಯೆ ಕಲಿತು, ಇದೇ ವಾರ್ಡ್ಗೆ ಅವರು ಒಂದು ಮುಖ್ಯಸ್ಥರಾಗಿ, ಅಂದರೆ ಕೌನ್ಸಿಲರ್ ಆಗಿದ್ದು, ಈ ಶಾಲೆ ಅಭಿವೃದ್ಧಿಗೆ, ಈ ಶಾಲೆ ಕಟ್ಟಡ ನಿರ್ಮಾಣದಲ್ಲಿ ಪಾಲ್ಗೊಂಡು ಎಲ್ಲ ಕೆಲಸಗಳು ಇಲ್ಲೇ ಮಾಡಿರೋದ್ರಿಂದ ನಂಗೆ ಬಹಳ ಹೆಮ್ಮೆ ಇದೆ. ಅವರ ಜ್ಞಾಪಕಾರ್ಥವಾಗಿ ಇವತ್ತು ಮಕ್ಕಳಿಗೆಲ್ಲಾನು ಲೇಖನಗಳನ್ನು ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಷ್ಟು ಹೇಳಿ ನಾನು ಮಾತು.
ಮಕ್ಕಳಿಗೆ ಹಿತನುಡಿಗಳನ್ನು ನುಡಿದಂತಹ ರಾಧಿಕಾ ಮೇಡಮ್ ಅವರಿಗೆ ಧನ್ಯವಾದಗಳು.
ಗುರುಗಳಾಗಿ ನಾನು ಹೈಸ್ಕೂಲ್ ಒಂದು ವಿದ್ಯಾಭ್ಯಾಸವನ್ನ ನನಗೆ ಹೇಳ್ಕೊಟ್ಟಿರ್ತಕ್ಕಂಥವ್ರು, ಪಾಠವನ್ನ ಕಲ್ತಿರೋಳು ನಾನು. ಹಾಗಾಗಿ ಅವರು ಕೂಡ ಅವರ ಒಂದು ಮಾತುಗಳು ನಾವು ಪ್ರತಿದಿನ ಕೂಡ ಶಾಲೆಯಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಮಹತ್ ಕಾರ್ಯಗಳನ್ನ ನಾವು ಪ್ರತಿದಿನ ನಮ್ಮ ಮುಖ್ಯೋಪಾಧ್ಯಾಯರ ಬಾಯಲ್ಲಿ ಇಲ್ಲಿ ಶಾಲೆಯಲ್ಲಿ ಗುನ್ಗುಡ್ತಾ ಇರ್ತೀವಿ ಯಾವಾಗ್ಲೂ ಅಷ್ಟೇ. ಅವರ ಒಂದು ನೆನಪಿನಲ್ಲೇ ನಮ್ಮ ಮಕ್ಕಳು ವಿದ್ಯೆ ಕಲಿಯೋ ಹಾಗಾಗಿದೆ. ಹಾಗಾಗಿ ನಾನು ಕೂಡ ಈ ಒಂದು ಶಾಲೆಯಲ್ಲಿ ಸೇವೆ ಮಾಡೋದಕ್ಕೆ ನಮ್ಗೆ ನಮ್ಮ ಮುಖ್ಯೋಪಾಧ್ಯಾಯರು ನಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಕೂಡ ಒಂದು ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೇಕು. ಹಾಗೆ ರಾಧಿಕಾ ಮೇಡಮ್ ಅವರು ಅಷ್ಟೇ, ಅವರು ನಮ್ಮನ್ನೆಲ್ಲ ನೋಡಿದ್ದಾರೆ. ಹೀಗಾಗಿ ಮಕ್ಕಳೇ, ಆ ಒಂದು ರಾಜಣ್ಣನವರು ಮಾಡಿರ್ತಕ್ಕಂತ ಕೆಲಸಗಳು ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ಅವರು ಕೌನ್ಸಿಲರ್ ಆಗಿ ಅವರು ನಮ್ಮ ಒಂದು ಈ ಒಂದು ಏರಿಯಾಗೆ ಒಂದು ಒಳ್ಳೆ ಕಾರ್ಯಗಳನ್ನ ಕೈಗೊಂಡಿದ್ದಾರೆ ಅಂತ ಹೇಳ್ತಾ, ಅವರ ಒಂದು ನೆನಪು ನಮ್ಮಲ್ಲಿ ಸದಾ ಇದೆ ಅಂತ ಹೇಳ್ತಾ, ನಮ್ಮ ಮಕ್ಕಳು ಕೂಡ ಅವರ ಒಂದು ನೆನಪಿನಲ್ಲೇ ವಿದ್ಯಾಭ್ಯಾಸ ಇನ್ನೂ ಚೆನ್ನಾಗಿ ಮುಂದುವರಿಲಿ, ಚೆನ್ನಾಗಿ ಓದ್ಲಿ, ಈ DVG ಶಾಲೆ ಇನ್ನೂ ಉತ್ತುಂಗಕ್ಕೆ ಏರ್ಲಿ ಅಂತ ಹೇಳ್ತಾ ನಾನು ಒಂದು ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜಶೇಖರ್ ಅಣ್ಣ ಅಂದ್ರೆ ನಮ್ಮ ಶಾಲೆಯಲ್ಲಿ ಎಲ್ರಿಗೂ ಅಪಾರವಾದಂತಹ ಗೌರವ ಇದೆ ಮಕ್ಕಳೇ. ನಮ್ಗೆ ಈ ಒಂದು ಕಟ್ಟಡಕ್ಕೆ ಇಷ್ಟೊಂದು ಅಚ್ಚುಕಟ್ಟಾಗಿ ಆಗ್ಬೇಕು ಅಂತಂದ್ರೆ ನಮ್ಮ ಮುಖ್ಯೋಪಾಧ್ಯಾಯರಿಗೆ ರಾಜಶೇಖರ್ ಅಣ್ಣನವರು ಬೆನ್ನೆಲುಬಾಗಿ ನಿಂತಿದ್ರು. ಹಾಗೆ ನಮ್ಗೆ ಯಾವುದೇ ಒಂದು ಸಂಕಷ್ಟ ಎದುರಾದಾಗೆಲ್ಲ ನಮ್ಗೆ ಧೈರ್ಯವನ್ನ ತುಂಬುತ್ತಾ ನಮ್ಮ ಶಾಲೆಯಲ್ಲಿ ನಮ್ಮ ಜೊತೆಯಾಗಿ ಇರ್ತಿದ್ರು. ನಾವು ಇದನ್ನು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಎಂದಿಗೂ ಮರೆಯೋದಿಲ್ಲ ನಾವು. ಹಾಗೆ ರಾಜಶೇಖರ್ ಅಣ್ಣನವರ ಹುಟ್ಟು ಹಬ್ಬವನ್ನ ಈ ದಿನ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇರುವಂತದ್ದು ನಮಗೆ ಬಹಳ ಸಂತೋಷವನ್ನ ತಂದಿದೆ ಮಕ್ಕಳೇ. ಹಾಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನ ನೀಡ್ತಾ ಇದ್ದಾರೆ. ಅವರ ಒಂದು ಕುಟುಂಬಕ್ಕೆ ಒಳ್ಳೆ ಆರೋಗ್ಯ, ಆಯುಷ್ಯನ್ನ ಆ ದೇವರು ಪ್ರಸಾದಿಸಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ ಮಕ್ಕಳೇ. ಧನ್ಯವಾದಗಳು.
ಈ ದಿನ ನಮ್ಮ ತಂದೆ ಆದಂತ ಎಸ್ ವೈ ರಾಜಶೇಖರ ಅವರ ಜನ್ಮದಿನ. ಈ ಸ್ಕೂಲಿಗೆ ಎಷ್ಟೋ ಸಹಾಯ ಮಾಡಿದ್ದಾರೆ. ಇದೇ ಸ್ಕೂಲು ಡೆಮಾಲಿಷ್ ಮಾಡಿದಾಗಿಂದ ಈ ಸ್ಕೂಲು ಕಟ್ಟೋವರೆಗೂ ಜೊತೆಲೇ ಇದ್ದು ಸ್ಕೂಲ್ಗೆ ಏನೇನು ಅನುಕೂಲ ಬೇಕೋ ಎಲ್ಲ ಮಾಡಿ ಅವರು ಒಂದು ಸಾಧನೆ ಮಾಡಿದ್ದಾರೆ. ಅವ್ರ ನೆನಪಿಗಾಗಿ ಈ ದಿನ ಅವರ ಹುಟ್ಟುಹಬ್ಬಕ್ಕೆ ಇವತ್ತು ಲೇಖನ ಪುಸ್ತಕವನ್ನು ಮಕ್ಕಳಿಗಾಗಿ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಇದೇ ವಾರ್ಡ್ನಲ್ಲಿ ಕಂಟಿನ್ಯೂ ಆಗಿ ಮೂರ್ ಟರ್ಮ್ ನಗರಸಭೆ ಸದಸ್ಯರಾಗಿದ್ರು. ಒಂದ್ ಟರ್ಮ್ ನಮ್ಮ ತಾಯಿ ಅವರಾಗಿದ್ರು. ನಮ್ಮ ತಾಯಿಯವರ ಹೆಸರು ಬಂದು ಎನ್ ರಾಧಿಕಾ ಅಂತ. ಅವ್ರ ನೆನಪಿಗಾಗಿ ಮಕ್ಕಳಿಗೆ ಒಂದು ಲೇಖನ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದೇ ಸ್ಕೂಲಲ್ಲಿ ಓದಂತ ವಿದ್ಯಾರ್ಥಿ ಅವರು. ಅವ್ರ ನೆನಪಿಗಾಗಿ, ಅವ್ರು ಇವಾಗ ಈ ಸ್ಥಾನದಲ್ಲಿ ಇಲ್ಲ ಅಂದ್ರೂ ಅವ್ರ ನೆನಪಿಗಾಗಿ ಮಕ್ಕಳಿಗೆ ಒಂದು ವಿಸ್ತರಣೆ ಮಾಡ್ತಾ ಇದೀವಿ. ಇವಾಗ ಪುಸ್ತಕ, ಲೇಖನ ಪುಸ್ತಕ ಮತ್ತೆ ಪೆನ್ಸಿಲ್ ಕಿಟ್ ಒಂದು, ಒಂದು ಚಾಕ್ಲೇಟ್ ಒಂದು ಕೊಡ್ತಾ ಇದೀವಿ ಅವ್ರ ನೆನಪಿಗಾಗಿ. ಅವ್ರಿಲ್ಲ ಅಂದ್ರೂ ಅವ್ರಿದ್ದಾರೆ, ನಮ್ಮ ಇದ್ರಲ್ಲಿ ಇದ್ದಾರೆ ಅಂತ ಒಂದು ಸಾಧನೆಗಾಗಿ. ಅವ್ರಿಗೆ ಸರ್ಕಾರಿ ಮಕ್ಕಳಂದ್ರೆ ತುಂಬಾ ಪ್ರೀತಿ, ವಿಶ್ವಾಸ. ಅದಕ್ಕಾಗಿ ಅವ್ರ ನೆನಪಿಗಾಗಿ ಮಕ್ಕಳಿಗೆ ವಿಸ್ತರಣೆಯನ್ನು ಮಾಡ್ತಾ ಇದ್ದೀವಿ.